ನೋಡಿ ಮಕ್ಕಳೇ, ಉತ್ತಾನಪಾದ ಅಂತ ಒಬ್ಬ ದೊರೆ ಇರ್ತಾನೆ. ಅವನಿಗೆ ಸುನೀತಿ ಸುರುಚಿ ಅಂತ ಇಬ್ಬರು ಹೆಂಡ್ತೀರಿರ್ತಾರೆ. ಆಗಿನ ಕಾಲದಲ್ಲಿ ದೊರೆಗಳು ಇಬ್ಬಿಬ್ಬರು ಹೆಂಡ್ತೀರನ್ನ ಮದುವೆ ಮಾಡ್ಕೋತಾಯಿದ್ರು. ಅವ್ರಿಗೆ ಸುನೀತಿಗೆ ಧ್ರುವ ಅಂತ ಒಬ್ಬ ಮಗ ಇರ್ತಾನೆ, ಸುರುಚಿಗೆ ಉತ್ತಮ ಅಂತ ಒಬ್ಬ ಮಗ ಇರ್ತಾನೆ. ಹೀಗೆ ಈ ಸುರುಚಿಗೆ ಎರಡನೇ ಹೆಂಡ್ತಿಗೆ ತುಂಬ ದುರಹಂಕಾರ, ಎಲ್ಲ ನನಗೆ ಬೇಕು, ದೊಡ್ಡ ಅಕ್ಕನ ದೊಡ್ಡ ಹೆಂಡ್ತಿನ ಕಂಡ್ರೆ ಅವಳು ಮಲ್ತಾಯಿ ಧೋರಣೆ ಮಾಡ್ತಾ ಇರ್ತಾಳೆ. ಆಮೇಲೆ ದೊಡ್ಡ ಹೆಂಡತಿ ಮಗ ಧ್ರುವನೂ ಇಷ್ಟಪಡ್ತಾ ಇರಲ್ಲ, ತಾನು ತನ್ನ ಮಗನೇ ಇರಬೇಕು, ಯಾವಾಗಲೂ ಅವನೇ ಸಿಂಹಾಸನ ಮೇಲೆ ಕೂತ್ಕೋಬೇಕು, ಅವನೇ ಮೆರಿಬೇಕು ಅಂತ ಆಸೆ ಪಡ್ತಾ ಇರ್ತಾಳೆ. ಒಂಥರ ಅಸೂಯೆ ಅವಳಿಗೆ ಹೀಗಿರುತ್ತೆ. ಹೀಗಿದ್ದಾಗ ಏನಾಗುತ್ತೆ, ಒಂದಿನ ದರ್ಬಾರ್ನಲ್ಲಿ ಅವನು ಉತ್ತಾನಪಾದ ರಾಜ ಕೂತಿರ್ತಾನೆ. ಕೂತಿದ್ರೆ ಬಂದ್ಬಿಟ್ಟು ಉತ್ತಮ ಕೂತ್ಕೋತಾನೆ, ಸುರುಚಿ ಮಗ ಬಂದು ತೊಡೆ ಮೇಲೆ ಕೂತ್ಕೋತಾನೆ. ಸುರುಚಿ ಮಗ ಬಂದು ಕೂತ್ಕೊಂಡಾಗ ಧ್ರುವಂಗೂ ಇಷ್ಟ ಆಗುತ್ತೆ, ಸುನೀತಿ ಮಗಂಗೂ, ದೊಡ್ಡ ಹೆಂಡತಿ ಮಗಂಗೆ. ಅವನು ಅಪ್ಪ ನಾನು ಕೂತ್ಕೋತೀನಿ ಅಂತ ಬಂದು ತೊಡೆ ಮೇಲೆ ಕೂತ್ಕೋತಾನೆ. ಕೂತ್ಕೊಂಡ್ರೆ ಈ ಸುರುಚಿ ನೋಡ್ತಾಳೆ. ನೋಡ್ಬಿಟ್ಟು, ಹಾಂ ಇವನ್ಯಾಕೆ ಕೂತ್ಕೋಬೇಕು, ನನ್ನ ಮಗನೇ ಸಿಂಹಾಸನ ಮೇಲೆ ಕೂತ್ಕೋಬೇಕು, ಇವನಿಗೆ ಕೂತ್ಕೋಕೂಡ್ದು ಅಂತ ಹೇಳ್ಬಿಟ್ಟಿದ್ದೆ ಕೆಲಸ. ಅಲ್ಲಿಂದ ಬಂದು ಧ್ರುವನ ಆ ತೊಡೆಯಿಂದ ಎಳೆದು ಆಚೆ ದೂರ ದಬ್ಬಿಡ್ತಾಳೆ. ನೀ ಕೂತ್ಕೋಕೂಡ್ದು, ನಿನಗೆ ಅಧಿಕಾರ ಇಲ್ಲ, ನನ್ನ ಮಗನಿಗೆ ಅಧಿಕಾರ, ನೀ ಹೆಂಗೆ ಕೂತ್ಕೋತೀಯ? ಅವನು ಹೇಳ್ತಾನೆ ಉತ್ತಾನಪಾದ, ಅಯ್ಯೋ ಅವನು ಮಗು ಅಲ್ವೇನೆ, ಕೂತ್ಕೊಳ್ಳಿಕ್ಕೆ ಬಿಡೆ, ನಿಂಗೆ ಏನಂತ ಅಂದರೆ, ಇಲ್ಲ ಇಲ್ಲ, ಅವನು ಸಿಂಹಾಸನದ ಮೇಲೆ ಕೂತ್ಕೊಳ್ಳೇ ಕೂಡ್ದು, ನನ್ನ ಮಗನೇ ಸಿಂಹಾಸನದ ಅಧಿಪತಿ ಆಗಬೇಕು ಅಂತ ಹೇಳಿ ಓಡಿಸ್ಬಿಡ್ತಾಳೆ. ಅವ್ನು ಹೊಡೆದು ಓಡಿಸ್ಬಿಡ್ತಾಳೆ. ಪಾಪ ಅವನು ಧ್ರುವ ಅಲ್ಲಿಂದ ಹತ್ಕೊಂಬಂದು ಸುನೀತಿ ಹತ್ರ ಬರ್ತಾಳೆ. ಅವಳು ಅಂತಃಪುರದಲ್ಲಿ ಇರ್ತಾಳೆ. ಅಮ್ಮ ನೋಡಮ್ಮ, ನಾನು ಹಿಂಗೆ ದಬ್ಬಿಟ್ರು, ನಾನು ಅಪ್ಪನ ತೊಡೆ ಮೇಲೆ ಕೂತ್ಕೊಳ್ಳೋಕ್ಕೂ ಆಗಲ್ವಂತೆ, ನನಗೆ ಸಿಂಹಾಸನ ಅನ್ನೋದು ನನಗೆ ಕನಸಂತೆ, ನಾನು ಸಿಂಹಾಸನಕ್ಕೆ ಲಾಯಕ್ಕೇ ಇಲ್ವಂತೆ, ನಾನು ರಾಜ್ಕುಮಾರನೇ ಅಲ್ವಂತೆ, ಹಿಂಗೆಲ್ಲ ಬೈದ್ಲು ಚಿಕ್ಕಮ್ಮ, ಏನಮ್ಮ ಹೀಗೆಲ್ಲ ಅಂದ್ಬಿಟ್ಲು ಅಂತ ಹೇಳ್ತಾನೆ. ಸುನೀತಿ ತುಂಬ ಒಳ್ಳೆಯವಳು, ಜೊತೆಗೆ ದೈವ ಭಕ್ತಳು ಕೂಡ. ಅವಳೇನು ಹೇಳ್ತಾಳೆ, ಹೋಗಲಿ ಬಿಡಪ್ಪ, ನೋಡು ಯಾವುದೇ ಒಂದನ್ನು ದೇವರು ಕೊಟ್ಟರೆ ಅದು ನಮಗೆ ತಾನಾಗೆ ಬರುತ್ತೆ, ದೇವರು ಕೊಡದೇ ಇದ್ದರೆ ನಮಗಿರಲ್ಲಪ್ಪ, ಹೋಗಲಿ ಬಿಡು, ನಿನಗೆ ದೇವ್ರ ಸಿಂಹಾಸನ ಕೊಟ್ಟಿಲ್ವೇನೋ, ನೀನು ಅವಳ ಜೊತೆ ಜಗಳಕ್ಕೆ ಹೋಗ್ಬೇಡ, ಅವಳು ಎಷ್ಟಾಗಲಿ ನೀನು ಚಿಕ್ಕಮ್ಮ, ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಅವಾಗ ಅಮ್ಮ ಹಾಗಾದರೆ ದೇವ್ರು ಹೆಂಗೆ ಕೊಡ್ತಾರೆ ಅಂತ ಕೇಳ್ತಾನೆ. ಅವಾಗ ಹೇಳ್ತಾನೆ, ದೇವ್ರು ಏನಿಲ್ಲಪ್ಪ, ಅವನನ್ನು ಸ್ಮರಣೆ ಮಾಡಿದ್ರೆ, ಅವನನ್ನು ಧ್ಯಾನ ಮಾಡಿದ್ರೆ ಕೊಡ್ತಾನೆ ಅಂತ. ಹಾಗಾದರೆ ಇವಾಗ ನಾವು ಸಿಂಹಾಸನಕ್ಕೋಸ್ಕರ ದೇವ್ರ ಸ್ಮರಣೆ ಹೇಗೆ ಮಾಡಬೇಕು ಅಂತ ಕೇಳ್ತಾನೆ. ಅದಕ್ಕೆ ಅಯ್ಯೋ ನೀ ಇನ್ನೂ ಚಿಕ್ಕ ಮಗು, ಅದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾಳೆ. ಯಾಕಾಗಲ್ಲ, ನಾನು ಚಿಕ್ಕವನಾದರೂ ನಾನು ಮಾಡ್ತೀನಿ ಹೇಳು ನೀನು ಅಂತಾನೆ. ಅದಕ್ಕೆ ಅಯ್ಯಯ್ಯೋ ಅದಕ್ಕೆಲ್ಲ ಕಾಡ್ಗೋಗಿ ತಪಸ್ಸು ಮಾಡಬೇಕು, ವರ್ಷಾನುಗಟ್ಟಲೆ ದೇವ್ರ ಸ್ಮರಣೆ ಮಾಡಬೇಕು, ಅದೆಲ್ಲ ಮಾಡಿದ್ರೇ ದೇವ್ರು ಬರೋದು, ಸುಮ್ಮನೆ ಒಂದೇ ಸತಿಗೆ ಬರೋಲ್ಲ ಕಣಪ್ಪ ಅಂದರೆ, ಇಲ್ಲ ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತ ಹಠ ಮಾಡೋಕ್ಕೆ ಶುರು ಮಾಡಿಬಿಡ್ತಾನೆ. ಅವಾಗಳು ಎಷ್ಟೋ ಚಿಕ್ಕವಳು ಅಂತ ಹೇಳಿದ್ರು ಇಲ್ಲ ನಾನು ಕಾಡ್ಗೆ ಹೋಗ್ತೀನಿ, ನಾನು ತಪಸ್ಸು ಮಾಡ್ತೀನಿ ಅಂದ್ಬಿಟ್ಟು ಹೊರಟೇ ಬಿಡ್ತಾನೆ. ಹೊರಟು ಬಿಟ್ಟಿದ್ದ ಕೆಲಸ ಕಾಡಲ್ಲಿ ಬರ್ತಾ ಇರ್ತಾನೆ. ಬರ್ತಿದ್ದಾಗ ಅವನು ನಾರಾಯಣ, ಅವಾಗ ಹೇಳ್ತಾಳೆ, ನಾರಾಯಣ ಸ್ಮರಣೆ ಮಾಡಿದ್ರೆ ಅವ್ನು ಬರ್ತಾನೆ ಅಂತ, ಓಂ ನಮೋ ನಾರಾಯಣಾಯ ಅಂತ, ಓಂ ನಮೋ ನಾರಾಯಣಾಯ ಅಂತ ಹೇಳ್ಕೊಂಡು ಬರ್ತಿರ್ತಾರೆ. ಅವಾಗ ಎದುರುಗಡೆ ನಾರದ ಮಹರ್ಷಿಗಳು ಬರ್ತಾರೆ.
ಬಂದ್ಬಿಟ್ಟು, ಏನೋ ಮಗು ಇಷ್ಟು ಪುಟ್ಟ ಮಗು ನೀನು ಈ ಕಾಡಲ್ಲಿ ಓಡಾಡ್ತಾ ಇದೆಯಲ್ಲ, ನಾರಾಯಣ ನಮಃ ಅಂತ ಏನಕ್ಕೆ ಅಂತ. ಇಲ್ಲ, ನಾನು ನಾರಾಯಣನ ಹುಡುಕ್ತಾ ಇದ್ದೀನಿ ಅಂತ ಹೇಳ್ತಾನೆ. ಏನಕ್ಕೆ ಹುಡುಕ್ತಾ ಇದೀಯ ಅಂದರೆ, ಹೀಗೆ ನಮ್ಮ ಚಿಕ್ಕಮ್ಮ ನನ್ನದು ಸಿಂಹಾಸನ ನಿನಗೆ ಇಲ್ಲ ಅಂದ್ಬಿಟ್ಟು ಓಡಿಸ್ಬಿಟ್ಲು, ನನಗೆ ಸಿಂಹಾಸನದ ಮೇಲೆ ಕೂತ್ಕೊಳ್ಳೋ ಆಸೆ ಇದೆ, ಅದನ್ನು ನಾರಾಯಣ ನಮ್ಮಮ್ಮ ಹೇಳಿದ್ಲು ನಾರಾಯಣನ ಸ್ಮರಣೆ ಮಾಡಿದ್ರೆ ಸಿಗುತ್ತೆ ಅಂತ, ನಾವು ಪಡ್ಕೋಬೇಕು ಅಂತಾಳೆ. ಅವಾಗ ಆಯಿತು ಬಿಡು, ನಾನೇನು ಉಪದೇಶ ಮಾಡ್ತೀನಿ, ಇದೇ ಮರದ ಕೆಳಗಡೆ ಕೂತ್ಕೊಂಡು ನೀನು ನಾರಾಯಣ ಬರೋ ತನಕ ಸ್ಮರಣೆ ಮಾಡ್ತಾಯಿರು ಅಂತ ಹೇಳ್ತಾರೆ. ಅವಾಗ ಅವರೇ ಅವನಿಗೆ ಉಪದೇಶ ಮಾಡ್ತಾರೆ, ಓಂ ನಮೋ ನಾರಾಯಣಾಯ ನಮಃ ಅಂತ ಮಾಡು, ಕಣ್ಣು ಮುಚ್ಕೋ, ಪದ್ಮಾಸನಲ್ಲಿ ಕೂತ್ಕೋ, ನಾರಾಯಣ ಬರೋ ತನಕ ಹೇಳ್ಬೇಡ ಅಂತ ಹೇಳ್ಬಿಡ್ತಾನೆ. ಹರಿ ಮೊದಲು ಮೊದಲಲ್ಲಿ ಒಂದಿಷ್ಟು ಎಲೆ ತಿನ್ಕೊಂಡು ಜೀವನ ಮಾಡ್ತಾನೆ, ಆಮೇಲೆ ಗಾಳಿ ಕುಡ್ಕೊಂಡು ಜೀವನ ಮಾಡ್ತಾನೆ, ಆಮೇಲೆ ಅದು ಬೇಡ ಅಂದ್ಬಿಟ್ಟು ಕೂತ್ಕೊಂಡು ಸ್ಮರಣೆ ಮಾಡ್ತಾನೆ. ಅವಾಗ ನಾರಾಯಣಂಗೆ ತುಂಬ ದುಃಖ ಆಗುತ್ತೆ, ಅಯ್ಯೋ ಇಷ್ಟು ಪುಟ್ಟ ಮಗು ನನಗೋಸ್ಕರ ಹೊಟ್ಟೆಗೂ ಇಲ್ಲದೆ ಸ್ಮರಣೆ ಮಾಡ್ತಾಯಿದ್ದೆ, ನಾನು ಹೋಗಬೇಕು ಅಂದ್ಬಿಟ್ಟು ಬಂದು ನಾರಾಯಣ ಪ್ರತ್ಯಕ್ಷ ಆಗ್ಬಿಟ್ಟು ಬಂದು ಅವನು ಹಿಂಗೆ ಮುಟ್ತಾನೆ, ಶಂಖದಲ್ಲಿ ಮುಟ್ತಾನೆ. ಮುಟ್ಟಿದ ತಕ್ಷಣ ಕಣ್ಬಿಡ್ತಾನೆ, ಎದ್ದು ನಿಂತ್ಕೋತಾನೆ. ಎದ್ದು ನಿಂತ್ಕೊಂಡ ತಕ್ಷಣ ನಿಂಗೆ ಏನಪ್ಪ ಬೇಕು, ಯಾತಕ್ಕೆ ನನ್ನನ್ನು ಸ್ಮರಣೆ ಮಾಡ್ತಿದ್ಯಾ ಹೇಳು ಅಂದರೆ, ಅವನಿಗೇನಾಗುತ್ತೆ, ದೇವರನ್ನು ನೋಡಿದ ತಕ್ಷಣ ನಾನು ಏನಕ್ಕೋಸ್ಕರ ಬಂದಿದ್ದೀನಿ ಅನ್ನೋದೇ ಮರ್ತೋಗುತ್ತೆ ಆ ಸಂತೋಷಕ್ಕೆ. ಅವಾಗ ನನಗೇನು ಬೇಡ, ನೀನು ಪಾದಾರವಿಂದಲ್ಲಿ ಸೇರಿಸ್ಕೊಂಬಿಡು, ನಿನ್ನ ಜೊತೆ ಇಟ್ಕೊಂಬಿಡು ಅಂತಾನೆ. ಅವಾಗ ಇಲ್ಲ ಇಲ್ಲ, ನೀನು ಬಂದಿರೋ ಉದ್ದೇಶನೇ ಬೇರೆ, ನೀನು ಮರ್ತುಬಿಟ್ಟು ಹೇಳ್ತಾ ಇದೀಯಾ, ನೀನು ನೋಡಿದ ತಕ್ಷಣ ನೀ ಬಂದಿರೋದು ನಿನಗೆ ಸಿಂಹಾಸನ ಬೇಕು ಅಂತ ಅಂತ ಹೇಳ್ತಾರೆ. ಅಯ್ಯೋ ನಂಗೆ ಸಿಂಹಾಸನನೂ ಬೇಡ, ಏನು ಬೇಡ, ನನಗೆ ನಿನ್ನ ಹತ್ರ ಇಟ್ಕೊಂಬಿಡು ವೈಕುಂಠದಲ್ಲಿ ಸಾಕು, ನೀನೊಬ್ಬ ಇದ್ದರೆ ಸಾಕು ಅಂತಾನೆ. ಇಲ್ಲ ಇಲ್ಲ, ನೀನು ಇನ್ನು ಮುಂದೆ ನೀ ಸಿಂಹಾಸನದಲ್ಲಿ ಆಳಬೇಕು, ಎಷ್ಟೋ ವರ್ಷ ಇರಬೇಕು ನೀನು, ನಿನಗೆ ಅಂಥ ಸಿಂಹಾಸನ ಕೊಡ್ತೀನಿ ಅಂದ್ಬಿಟ್ಟು ಅವನಿಗೆ ನೋಡಿ ಇವಾಗ ಉತ್ತರದಲ್ಲಿ ಧ್ರುವ ನಕ್ಷತ್ರ ಅಂತ ನಾವು ನೋಡ್ತೀವಿ, ಮಕ್ಕಳಿಗೂ ತೋರಿಸ್ತೀವಿ, ಬೆಳಗಿನ ಜಾವನೇ ಶುರು ಆಗುತ್ತದು ಧ್ರುವ ನಕ್ಷತ್ರ. ಅವನಿಗೊಂದು ಧ್ರುವ ಲೋಕ ಅಂತ ಕೊಡ್ತಾನೆ, ನಿನಗೆ ನೀನು ಈ ಲೋಕಕ್ಕೆ ಬೇಡಲೇ ಬೇಡ, ನಿಂದೇ ಒಂದು ಲೋಕನೂ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಧ್ರುವಲೋಕ ಅಂತ ಒಂದು ಲೋಕ ಕೊಟ್ಟು ಅವನನ್ನು ರಾಜನನ್ನಾಗಿ ಮಾಡಿ, ನೀನು ಎಷ್ಟೋ ವರ್ಷ ಅಲ್ಲಿರು, ಧ್ರುವ ನಕ್ಷತ್ರ ಧ್ರುವ ತಾರೆ ಅಂತ ನಿನ್ನನ್ನು ಪ್ರತಿಯೊಬ್ಬರೂ ಕೂಡ ಆರಾಧಿಸ್ತಾರೆ, ಧ್ರುವ ನಕ್ಷತ್ರ ಅಂತಾರೆ. ಧ್ರುವ ಅನ್ನೋ ನಿನ್ನ ಹೆಸರು ಅಚರಾಮರವಾಗಿರುತ್ತೆ, ಗೊತ್ತಾಯ್ತಾ? ನೀನು ಎಷ್ಟೋ ವರ್ಷ ಇದ್ದು ಆಮೇಲಿಂದ ನನ್ನ ಹತ್ರ ಬರುವಂತೆ ನೀನಿವಾಗ ಧ್ರುವ ಮಹಾರಾಜ ಅಂತ ಹೇಳಿ ಪಟ್ಟ ಕಟ್ಟಿ, ಇವತ್ತಿಗೂ ನೋಡಿ ಮಕ್ಕಳ, ನೀವು ಉತ್ತರದಲ್ಲಿ ಬೆಳಗಿನ ಜಾವ ನೋಡಿದ್ರೆ ಧ್ರುವ ನಕ್ಷತ್ರ ಕಾಣಿಸುತ್ತೆ ನಿಮಗೆ, ಬೇಕಾದ್ರೆ ನಿಮ್ಮ ತಂದೆ ತಾಯಿ ಸಹಾಯದಿಂದ ನೋಡಿ. ಈ ರೀತಿ ಧ್ರುವ ನಾರಾಯಣನ ಸ್ಮರಣೆ ಮಾಡಿ ಅವನು ಧ್ರುವಲೋಕಕ್ಕೆ ರಾಜನಾದ. ಅವ್ರ ಚಿಕ್ಕಮ್ಮ ಓಡಿಸಿದ್ರು ಇಲ್ಲ, ಅವರಪ್ಪ ಏನೂ ಮಾಡೋಕ್ಕಾಗಲಿಲ್ಲ, ಅವರಮ್ಮ ಮಾತ್ರ ಒಳ್ಳೆ ಉಪದೇಶ ಕೊಟ್ಟಳು, ಒಳ್ಳೆ ತಾಯಿ ಅವಳು, ನೀವು ಹೋಗು ನಾರಾಯಣನ ಸ್ಮರಣೆ ಮಾಡುವಂತ. ನೋಡಿ, ನಾರಾಯಣನ ಸ್ಮರಣೆ ಮಾಡಿದ್ದಕ್ಕೆ ಅವನಿಗೊಂದು ಲೋಕನೇ ಕೊಟ್ಟು ರಾಜನನ್ನಾಗಿ ಮಾಡಿಬಿಟ್ಟ ದೇವರು. ಅಲ್ಲಿಗೆ ದೇವರು ಎಷ್ಟು ಕರುಣಾಮಯಿ ನೋಡಿ. ಯಾವಾಗಲೂ ನಾವು ಅವನನ್ನು ಸ್ಮರಣೆ ಮಾಡಿದ್ರೆ ನಾವೇನು ಕೇಳಿದ್ರೂ ಕೊಡ್ತಾರೆ ಅನ್ನೋಕ್ಕೆ ಈ ಧ್ರುವನ ಕಥೆನೇ ಸಾಕ್ಷಿ. ನೀವು ಕೂಡ ಧ್ರುವನ ಹಾಗೆ ಯಾವಾಗಲೂ ದೇವರಲ್ಲಿ ಭಕ್ತಿ ಇಟ್ಕೊಂಡು ನಡೀರಿ ಮಕ್ಕಳೇ, ನಿಮ್ಗೆ ಒಳ್ಳೇದಾಗತ್ತೆ.